I cycle ಇಲ್ಲೇ ಬಿಟ್ಟಾಗೈತ್ ನಮ್ಮ ಅಪ್ಪ ಇವತ್ತು ಹೊಲ್ದಾಗ ತಗೊಂಡೋಗಿಲ್ಲ ಸೈಕಲ್.
ಲೇ ಪಾಪ, ಆ ಸೈಕಲ್ ತಗ ಯಾಕಲ್ಲ ನಿಂತಿದ್ಯಾ? ಮ್ಯಾಲ್ಗಿಲ್ ಬಿದ್ದತ್ ಬಾರ ಇಸಕ್ಕೆ.
ಅಜ್ಜಿ ಅಜ್ಜಿ, ಅಪ್ಪ ಎಲ್ಲಿಗೆ ಹೋತಜ್ಜಿ? ಸೈಕಲ್ ತಗೊಂಡೋಗಿಲ್ಲ ಇವತ್ತು ಹೊಲ್ತಕ್ಕೆ?
ಇಲ್ಲ, ತಾಂಡಾಗಿಲ್ಲ. ಯಾಕನ? ಹಾ, ಯಾಕ ಬಿಟ್ಟು ಹೋಗ್ಯವನಿ? ಯಾಕಪ್ಪ?
ಅಜ್ಜಿ ಅಜ್ಜಿ, ನಾನ್ ತಗೊಂಡೋಗ್ತೀನಿ ಕಣಜ್ಜಿ ತುಳಿಯಕ್ಕೆ.
ಯಾಕಪ್ಪ ತಾಂಡೋಗಿ ತುಳಿತೀನಿ ಅಂತ ಹೇಳಿ ಎಲ್ಲನ ಬಿದ್ದೆದ್ ಬರಕ? ಏನು ಬೇಡ, ಸುಮ್ಮನೆ ಹೋಗ. ಸುಮ್ಮನೆ ಹೋಗಿ ಅಲ್ಲೆಲ್ಲನ ಒಗರಿನೋ ಗೋಲಿನೋ ಯಾತನ ಆಡ್ಕೆ ಹೋಗ ಹೋಗಿ. ಸೈಕಲ್ ಬೇಡ, ಪೈಕಲ್ ಬೇಡ. ಆಮೇಲೆ ಏನಾನ ಊನ ಮಾಡ್ಕೊಂಡ್ ಬಂದಿ ಸೈಕಲ್ ತುಳಿಯಕ್ ಹೋಗಿ.
ಅಜಯ್, ನನಗೂ ತುಳಿಯಕ್ ಬರುತ್ತೆ, ದೊಡ್ಡಗಾಲ್ ತುಳಿತೀನಿ. ಸೀಟಿನ ಕಾಲ್ ಜಂಗಲ್ವಲ್ಲ, ಅದ್ಕೇನೆ ಬರಲ್ಲ ಅಷ್ಟೇನೆ. ಹ್ಮ್, ತುಳಿತಾ ತುಳಿತಾ ಅದನ್ನು ಕಲ್ತ್ಕೊಂತೀನಿ ಕಣಜ್ಜಿ, ತಗೊಂಡೋಗಿ ಅಲ್ಲಿ.
ಸುಮ್ಮನೆ ನೀರು, ಇನ್ನ ಒಂದಿಟ್ಟು ದೊಡ್ಡನ ಆದ್ಮೇಲೆ ಕಲಿವೆಂತೆ. ಈಗೇನು ಬೇಡ, ಸುಮ್ಮನೆ ಹೋಗು, ಆಡೋಗ್ ಹೋಗು. ಅಲ್ಲೆಲ್ಲ ಮಳ್ಳಾಗೋ ಪಳ್ಳಾಗನ ಸುಮ್ಮನೆ ಆಡೋಗು. ಹ್ಞೂ, ಇನ್ನೊಂದಿಟ್ಟು ದೊಡ್ಡನ ಹಾಕಿಯಲ್ಲ, ಅವಾಗ ಕಾಲು ಉದ್ದ ಆಗ್ತವೆ, ಅವಾಗ ಕಾಲು ಜಂಗ್ತವೆ, ಅವಾಗ ತುಳಿಬೋದು. ಹಾ, ಸುಮ್ಮನೆ ಹೋಗ, ಇವಾಗ ಏನು ಬೇಡ.
ಅಜಯ್, ನನ್ಗಾಲೇನೆ ಕಾಲು ಜಂಗ್ತವೆ ಗೊತ್ತಾ? ಇವಾಗ ಹೋದ ವರ್ಷ ಜಂಗ್ತಿರ್ಲಿಲ್ಲ, ಇವಾಗ ಜಂಗ್ತವೆ ಸೀಟಿ ಮ್ಯಾಕ್ ಕುತ್ಕೊಂಡ್ರು. ಹ್ಮ್, ನಾನು ತಾಂಡಾಗಿ ತುಳಿತೀನಿ ಕಣಜ್ಜಿ, ಕಲ್ತ್ಕೊಂತೀನಿ ನಾನು. ಒಂದ್ ಎರಡ್ ಸಲ ತುಳಿದ್ರೆ ಕಲಿಬೋದ್ ಕಣಜ್ಜಿ. ಹ್ಮ್, ನನ್ಗೂನು ಜಂಗ್ತವೆ ಇವಾಗ ಕಾಲು. ಇಷ್ಟ್ ದಿನ ತಡ್ರಗಾಲ್ ಕಲ್ತ್ಕೊಂತಿದ್ದೆ, ಇವಾಗ ಕಾಲ್ ಜಂಗ್ತವಲ್ಲ, ಸೀಟನ್ನು ಕಲಿತೀನಿ ಕಣಜ್ಜಿ ತಾಂಡೋಗಿ. ಹೆಂಗೋ ಅಪ್ಪ ಇಲ್ಲೇ ಬಿಟ್ಟೋಗೈತೆ.
ಏನು ಬೇಡ ಕಣ ಸ್ವಾಮಿ, ಆಮೇಲೆ ಯಾಕೆ ಬೇಕು? ಹಾ, ನಿಮ್ಮ ಅಪ್ಪಯ್ಯ ಹುಲ್ಲು ಸೊಪ್ಪು ಏರ್ಕೊಂಬರಕಂತ ಹೇಳಿ ಇದೊಂದು ಸೈಕಲ್ ಇಕ್ಕೆಣವನಿ. ಆಮೇಲೆ ಅದನ್ನು ತಾಂಡೋಗಿಲ್ಲ ನನ್ನ ಬೀಳ್ಸಿ ಮುರುಗಿರ್ದ ಹಾಕಿ. ಹಾ, ದುಡ್ಡಿಲ್ಲದ ಕಾಲ್ದಾಗೆ ಏನು ಬೇಡ, ಸುಮ್ಮನೆ ಹೋಗ ಆಸೆಕೆ.
ಇವಜ್ಜಿ ಅಂತೂ ಸೈಕಲ್ ತುಳಿಯಕ್ ತಗೊಂಡೋಗ್ತೀನಿ ಅಂತಂದ್ರೆ ಸಾಕು, ಹಂಗೇನೆ ಹಂಗೆ ಹೆಂಗಾಡತ್ ಹಂಗೇನೆ.
ಏಯ್, ಏನು ನನ್ನ ಮೇಲೆ ಜೋರ್ ಮಾಡ್ತೀಯ? ಹಾ, ನೀನು ಒಬ್ಬನೇ ತಾಂಡೋಗಿ ಎಲ್ಲನ ಬಿದ್ರೆ ಏನೋ ಗತಿ, ಯಾರೋ ಗತಿ, ಕಾಲ್ಗಿಲಿ ಮುರ್ಕೊಂಡ್ರೆ ಆಮೇಲೆ. ಅದಕ್ಕೇನೆ ಬೇಡ ಅಂತ ಹೇಳ್ತಾ ಇರೋದು. ಹಾ, ನಿಮ್ಮಪ್ಪ ಏನೋ ನೀ ಯಾರನ್ನ ಜೊತೆಗಿದ್ರೆ ಕಲಿಸ್ತಾರೆ ಹಿಡ್ಕೊಂಡು. ಹಾ, ನೀನು ಒಬ್ಬನೇ ಹೋಗಿ ಎಲ್ಲನ ಬಿದ್ದೆದ್ ಬಂದ್ರೆ?
ಅಜಯ್, ಅಲ್ಲಿ ರಂಗ ಸಿದ್ಧ ಐದಾರ್ ಕಣಜ್ಜಿ, ಅವ್ರನ್ನು ಕರ್ಕ ಬರ್ತೀನಿ, ಅವರೇ ಹಿಡ್ಕೊಂತಾರೆ, ನಾನ್ ತುಳಿತೀನಿ ಕಣಜ್ಜಿ.
ಹಾ, ಅವರು ಹಿಡ್ಕೊಂತಾರೆ ಹಿಡ್ಕೊಂತಾರೆ ಹಿಡ್ಕೊಂತಾರೆ, ತುಳಿ ಅಂತ ಹೇಳಿ ಹಚ್ಚಿ ಕೈ ಬಿಡ್ತಾರೆ ಅಷ್ಟೇನೆ. ಹಾ.
ಯಾಕಜ್ಜೆ ಆ ಹುಡ್ಗು ನಂಗೆ ಬೈತಾ ಇದ್ಯಾ? ಏನ್ ಮಾಡ್ದ?
ತಾತ ತಾತ ನೋಡ್ ತಾತ, ಸೈಕಲ್ ತಗೊಂಡೋಗಿ ತುಳಿಯೋದ್ ಕಲ್ತ್ಕೊಂತೀನಿ ಅಂತಂದ್ರೆ ಈ ಅಜ್ಜಿ ಬೈತೈತೆ, ಏನು ತಗೊಂಡೋಗ್ಬೇಡ ಅಂತಾನ. ಏಳ್ ತಾತ ನೀನ.
ಪಾ, ನಿನ್ಗಿನ್ನ ಕಾಲ್ ಜಂಗಲ್ಲವು, ಆಮೇಲೆ ಬಿದ್ದು ಎದ್ ಬಂದ್ರಿ ಅಂತ ನಿಮ್ಮ ಅಜ್ಜಿ ಬೈಯದ ಅಷ್ಟೇನೆ. ಹಾ.
ತಾತ ನೀನೇ ಬಾರ್ ತಾತ, ಹಿಡ್ಕಮೀವಂತೆ, ನಾನು ಅದಕ್ಕೇನ್ ತುಳಿತೀನಿ, ನೀನ್ ಹಿಡ್ಕಮೀವಂತೆ. ಹಾ, ನಾನ್ ಕಲ್ತ್ಕೊಂತೀನಿ ತುಳಿಯೋದ.
ಅಯ್ಯೋ, ನನ್ನ ಕೈಲಾಗಲ್ಲಪ್ಪ ಅದನ್ನ ಹಿಡ್ಕೊಂಬಕ್ಕೆ. ಹಾ, ನನಗೆ ಸೊಂಟಾಗಲ್ಲ, ಇನ್ ಸೈಕಲ್ ಹಿಂದೆ ನಾನು ಓಡ್ ಬರೋಕ್ಕಾಗುತ್ತೇನು ಪಾಪ? ಹಾ, ನಾನು ಬರಲ್ಲಪ್ಪ. ನಿಮ್ಮ ಅಪ್ಪ ಇದ್ರೆ ನಿಮ್ಮ ಅಪ್ಪನ ಕರ್ಕೊಂಡೋಗು, ಅವನಾದ್ರೆ ತುಳಿಸ್ತಾನೆ. ಹಾ, ಹಿಂದೆ ಹಿಡ್ಕೊಂಡು. ಹಾ, ನನ್ನ ಕೈಲಿ ಆಗಲ್ಲ ಕಣಪ್ಪ ಹಿಂದೆ ಓಡ್ ಬರಕ್ಕೆ ಹಿಡ್ಕೊಂಡು.
ಅಪ್ಪ ಇಲ್ಲ ಕಣ್ ತಾತ, ಎಲ್ಲಿಗ ವಾಲ್ತಕ ಎಲ್ಗ ಹೋಗೈತೆ. ಹ್ಮ್, ನಾನು ನಾನೊಬ್ನೇ ತುಳಿಯೋದ್ ಕಲ್ತ್ಕೊಂತೀನಿ ಅಂದ್ರು ಬ್ಯಾಡ ಅಂತೀಯ, ನೀನ್ ಬಾ ಹಿಡ್ಕಮಂತಿ ಅಂತಂದ್ರು ಬ್ಯಾಡ ಅಂತೀಯ. ಈ ಅಜ್ಜಿನೂ ತಾತನೂ ನನಗೆ ಸೈಕಲ್ ತುಳಿಯಕ್ಕೆ ಕೊಡಲ್ಲ, ಹೋಗು. ಹ್ಮ್.
ಏಯ್ ಸುಮ್ಮನೀರ, ಇನ್ನ ದಿನ ಐತೆ ನಿನಗೆ ಸೈಕಲ್ ತುಳಿಯೋದು ಕಲ್ತ್ಕಮ್ಮೆ ಅಂತೆ. ಹಾ ಈಗ ತುಳಿದಿದ್ರೆ ಕೊಳೆ ಹೋಗಿಲ್ಲ, ಹೋಗು ಸುಮ್ಮನೆ. ಹೋಗ ಅಲ್ಲೆಲ್ಲ ಹುಡುಗರ ಜೊತೆಗೆ ಅಲ್ಲೆಲ್ಲ ಹಳ್ಳಿ ಮರದ ನೆಳಾಗೋ ಬೇವಿನ ಮರದ ನೆಳಾಗೋ ಸುಮ್ಮನೆ ಆಡೋಗ್ರ ಹೋಗಿ. ಗೋಲಿನೋ ಬಗ್ರಿನೋ ಯಾತನ ಆಡೋದ್ ಬಿಟ್ಟು ಸೈಕಲ್ ತುಳಿತಾ ನನ್ನ ಸೈಕಲ್. ಹಾ
ಐ ತಾತ ಅಪ್ಪ ಬಂತು, ತಾತ ಅಪ್ಪ ಬಂತು, ಅಪ್ಪನೇ ಕರ್ಕೊಂಡು ಹೋಗ್ತೀನಿ ಇರು.
ಏನಪ್ಪ ಒಂದು ಏನಂತೆ?
ನಿನ್ನ ಮಗ ಸೈಕಲ್ ತುಳಿಯೋದ್ ಕಲಿಬೇಕಂತೆ, ನನ್ನ ಹಿಡ್ಕ ಬರ್ತಾತ, ನಾನು ತುಳಿಯೋದ್ ಕಲಿತೀನಿ, ಸೀಟ್ ಹತ್ತಿ ತುಳಿತೀನಿ, ನೀನು ಹಿಂದೆ ಹಿಡ್ಕೊಂಬಾ ಅಂತ ಕರಿತಾನೆ ನೋಡಪ್ಪ. ನನ್ನ ಕೈಲಿ ಆಗುತ್ತೇನಪ್ಪ, ಕರ್ಕೊಂಡೋಗಪ್ಪ ನೀನೇನೆ. ಆ ಹುಡುಗ ಸೈಕಲ್ ತುಳಿಬೇಕಂತೆ, ಅದಕ್ಕೇನೆ ಕರ್ಕೊಂಡೋಗಿ ತುಳಿಯೋದ್ ಕಲ್ಸಪ್ಪ ಹಿಡ್ಕೊಂಡು. ಹಾಂ
ಯಪ್ಪ ಯಪ್ಪ ಎಲ್ಲಾರು ಕಲ್ತಾರ ಕಣಪ್ಪ, ರಂಗ ಸಿದ್ದ ಆಮೇಲೆ ಅವ್ನ್ ಪ್ರದೀಪ ಎಲ್ಲಾರು ತುಳಿತಾರ ಕಣಪ್ಪ. ನನಗೆ ಬರಲ್ಲ ಸೀಟ್ ತುಳಿಯಕ್ಕೆ, ಇವಾಗ ಕಾಲುನು ಜಂಗ್ತವೆ ಯಪ್ಪ. ಯಪ್ಪ ನೀನು ಆ, ಹಿಂದೆ ಹಿಡ್ಕ ಕ್ಯಾರಿಯರ್ನ, ನಾನು ಸೀಟ್ ಹತ್ಕೊಂಡು ತುಳಿಯತ್ತ ಕಲಿತೀನಿ. ಹಾ ಬಾರಪ್ಪ ಕಲ್ಸು ನನಗೆ.
ಏಯ್ ನಿಮ್ಮ ಅಪ್ಪ ಇನ್ನ ಇವಾಗಿನ ಹೊಲ್ದಾಗಿಂದ ಬಂದೇವನೆ, ಉಂಬದು ತಿಂಬದು ಬ್ಯಾಡ್ವೇನ? ಹ್ಮ್ ಇವನಿಗೆ ಸೈಕಲ್ ಕಲಿಸ್ಬೇಕಂತೆ. ಸುಂಬಾರ ಪಾಪ, ಉಣ್ಬಾರ. ಬಿಡಮ್ಮ, ನನ್ಗೇನು ಹೊಟ್ಟಸ್ತಿಲ್ಲ ಈಗ ಸೈಕಲ. ನೋಡೋಣ ಅದಿಲ್ಲ ಹೆಂಗ್ ತುಳಿತಾನೆ ಅಂತಾನ, ಕಲಿಸ್ತೀನಿ ನಾನೇನೆ. ತಾಂಬಾರ ಪಾಪ, ಹೋಗೋಣ ಅತ್ಲ ಬೈಲಕ್ ಹೋಗೋಣ. ಬೈಲಾಗಾದ್ರೆ ಯಾರು ಇರಲ್ಲ, ಅಡ್ಡ ಬರಲ್ಲ. ತುಳಿಯದ ಕಲಿ ಕಲಿಬೋದು ಜಲ್ದು. ತಾಂಬ ಹೋಗೋಣ. ಹಾ ಅಲ್ಲೆಲ್ಲ ನನ್ನ ಕಲಿಸ್ತೀನಿ ಅಂತ ಹೇಳಿ ಮ್ಯಾಕ್ ಹಚ್ಚಿ ಕೈ ಬಿಡು, ಬಿದ್ದಾಮೇಲೆ ಕಾಲು ಕೈಯನ ಮುರ್ಕಾಂಬ್ಲಿ. ಅಯ್ಯೋ ನಾನು ಇಲ್ವೇನಮ್ಮ, ನಾನೆಲ್ಲ ಹಿಡ್ಕೊಂತೀನಿ ಸುಮ್ಮನಿರು, ಅವನೇನು ಬೀಳಲ್ಲ. ಹಾ ಬಿದ್ರೂ ಏನು ಆಗಲ್ಲ, ಸುಮ್ಮನಿರು. ಬಿದ್ದಿದ್ರೆ ಮತ್ತೀಗ ಕಲಿಯಕ್ಕಾಗದು ಯಾತಿ ಆಗ್ಲೇಳು. ಹಾ ಹೆಂಗನ ಮಾಡ್ಕೇಳಪ್ಪ, ನೀನುಂಟು ನಿನ್ ಮಗ ಉಂಟು. ಹಾ ಆಮೇಲೆ ಏನಾನ ಬಿದ್ದು ಅಜ್ಜಿ ಕೈ ನೋವು ಕಾಲ್ ನೋವು ಅಂತ ಬರ್ಲಿ, ಅವಾಗ ಪಟಿ ಪಟಿ ಏರಿಕ್ತೀನಿ. ಹಾ
ಮಂಜಣ್ಣ ಸೈಕಲ್ ತಳ್ಕೊಂಡು ನಡಿ, ಆ ಬೈಲಕ್ ಹೋಗ್ರಿ. ಹಾ ಸಂಜೆಗೆಲ್ಲ ನಾವು ಹೋಗ್ಬೇಡ, ಆಮೇಲೆ ಯಾರ ಮ್ಯಾಕನ ಬಿಟ್ಟಿಯ. ಬೈಲಕ್ ಹೋಗ್ರಿ, ಬೈಲಗಾದ್ರೆ ಸೆನಕಿರೋ ತುಳಿಯಕ್ಕಿ. ಹೋಗು ತಾಂಡ್ ಹೋಗು, ನಿಮ್ಮ ಅಪ್ಪ ಕಲಿಸ್ತಾನೆ.
ಅದ್ಕೇಳೋ ಪಾಪ ಮಂಜಣ್ಣ, ಅದಕ್ಕೆ ನಾನು ಹಿಡ್ಕೊಂತೀನಿ, ಹತ್ಕೊಂಡು ತುಳಿ ಮುಂದ್ ನೋಡ್ಕೊಂಡು.
ಯಪ್ಪ ಬಾಯಿ ಹೋಗ್ತಿತ್ ಕಣಪ್ಪ, ಬಿಗ್ಗೆ ಇಟ್ಕೊಳಪ್ಪ, ಕೈ ಬಿಡ್ಬೇಡ ಯಪ್ಪ.
ನೀನ್ ಯಾಕೆ ಹೆದ್ರಿಕೆಂತೀಯ? ನಾನು ಹಿಡ್ಕೊಂಡಿದ್ದೀನಿ ಹಿಂದೆ, ಸುಮ್ಮನೆ ತುಳಿ ನೀನ್ ಮುಂದ್ ನೋಡ್ಕೊಂಡು. ಹಾ ಕೆಳಗ್ ನೋಡ್ಬೇಡ ಪೆಡ್ಲುನ, ಮುನ್ ನೋಡು, ಮುಂದೆ ಮುಂದ್ ನೋಡ್ಕೊಂಡು ತುಳಿ.
ಐ ಮಂಜ ಸೈಕಲ್ ತುಳಿಯೋದ್ ಕಲಿತಾ ಇದೆಯಲ್ಲ. ಲೋ ರಂಗ, ನಾನ್ ಮಾತಾಡಿಸ್ಬೇಡ, ಸುಮ್ನಿರಲ್ಲ, ನನಗೆ ಹೆದರಿಕೆ ಆದಂಗಾಗುತ್ತೆ. ನಾನು ಇವಾಗ ಮಾತಾಡಲ್ಲ, ಸುಮ್ನಿರು. ಹಾ ಕಾಣಿಸ್ತಿಲ್ಲ ನಮ್ಮಪ್ಪ ಹಿಡ್ಕೊಂಡ್ ತುಳಿಸ್ತಾ ಇರೋದು. ತಗಿ ಸೈಡಿಗೆ ಹೋಗು, ಆಮೇಲೆ ನಿನ್ ಮ್ಯಾಕ್ ಬಿಟ್ಬಿಡ್ತೀನಿ.
ಸುಮ್ಮನ್ ನಡಿಯಿಲ್ಲ ಪಾಪ ತುಳ್ಕೊಂಡು. ಹಾ ಏ ರಂಗ, ಅತ್ಲಾಗ ನಿಂತ್ಕೊಳ್ಳ ನಿನ್ ಸೈಡಿಗೆ, ಆಮೇಲೆ ನಿನ್ ಮ್ಯಾಕ್ ಬಿಟ್ಕಿಟ್ಟಾನ, ಆಮೇಲೆ ಅವ್ನಿಗಿನ ಸೈಕಲ್ ತುಳಿಯಕ್ ಬರಲ್ಲ ಏನೂ ಇಲ್ಲ, ಇನ್ನ ಇವಾಗಿನ ಕಲಿತಾ ಇದ್ದಾನೆ. ಹ್ಞೂ ಹಂಗೆ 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 ತುಳಿ ಪಾಪ, ನಡಿ ನಡಿ, ಮುನ್ನೋಡು, ಕೆಳಕ್ ನೋಡ್ಬೇಡ, ಮುಂದಕ್ಕೆ ನೋಡ್ಕೊಂಡು ಹೋಗ್ಬೇಕು. ಹಾ ಕೆಳಕ್ ನೋಡ್ಕೊಂಡು ಹೋದೆ ಮುಂದೆ ಯಾರನ್ನ ಬತ್ತಿರ್ತಾರೆ, ಅವ್ರಿಗೆ ಹೋಗಿ ಗುದ್ದುತ್ತೀಯ ಅಷ್ಟೇನೆ.
ಮಂಜ ಮಂಜ ನಿಮ್ಮಪ್ಪ ಹಿಡ್ಕೊಂಡಿಲ್ಲ ಕಣಲ್ಲ, ಬಿಟ್ಟೈತೆ, ಕೈ ಬಿಟ್ಟೈತೆ. ಆ ಯಪ್ಪ ಹಿಡ್ಕೊಂಡಿಲ್ಲನಪ್ಪ, ಹಿಡ್ಕೊಳಪ್ಪ, ನನಗೆ ಬಾಯಿ ಹೋಗ್ತೈತೆ, ಕೈ ಬಿಡ್ಬೇಡ.
ಏಯ್ ಹಿಡ್ಕೊಂಡಿದೀನಿ ನಡಿಯ, ಅವನ ಮಾತು ಯಾಕೆ ಕೇಳ್ತೀಯ? ಏಯ್ ರಂಗ, ಬಾಯಿ ಮುಚ್ಕೊಂಡು ನಿಂತ್ಕೊಂಬಕ್ಕಾಗಲ್ವೇನ? ಸುಮ್ನೀರ, ಎದುರಿಸ್ತಾನ ಹಂಗೇನೆ. ನಡಿ ಪಾಪ, ನೀನ್ ತುಳ್ಕೊಂಡು ಅವ್ನ ಮಾತಾಡ್ಸ್ಬೇಡ, ಅವ್ನ ಕಡಿಕೆ ನೋಡ್ಬೇಡ, ಸುಮ್ಮನೆ ನಡಿ. ಹಾ ಕಲಿತ್ಯ ನೋಡು ನೋಡು ಹಿಂಗೇನೆ. ಹಾ ನಡಿ ನಡಿ, ಮುಂದ್ ನೋಡ್ಕೊಂಡು ತುಳ್ಕೊಂಡು ಹೋಗ್ಬೇಕು ನೀನು, ಅತ್ಲಾಗ ಇತ್ಲಾಗ ನೋಡ್ಬೇಡ ಸುಮ್ಮನೆ. ಹ್ಞೂ ಹಂಗೆ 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 ತುಳಿ ತುಳಿ. ಹಾ ಹಾ ನೋಡು ನೋಡು ಹಂಗೇನೆ.
ಹ್ಞೂ ತುಳಿಯೋ ಮಂಜ, ತುಳಿ ತುಳಿ ಹಂಗೇನೆ. ಹಾ ಯಪ್ಪ ಯಪ್ಪ, ನನಗೆ ಬಾಯಿ ಹೋಗ್ತೈತೆ, ಬಾರಪ್ಪ. ನೀನ್ ಎಲ್ಲ ಇದೆಯಾ, ಹಿಡ್ಕೊ ಬಾ. ಅಯ್ಯಯ್ಯೋ ನಾನು ಬೀಳ್ತೀನಿ. ಆ ಯಪ್ಪ ಯಪ್ಪ ಬಾರಪ್ಪ, ಬೀಳ್ತೈತೆ ಬೀಳ್ತೈತೆ.
ಹಿಡ್ಕೊಂಡಿದೀನಿ, ನೀನ್ ಯಾಕೆ ಹೆದ್ರಿಕೆಂತೀಯ ಹೇಳು? ಹಾ ನಾನು ಹಿಡ್ಕೊಂಡಂಗೇನೆ ಸುಮ್ಮನ ಹೆದ್ರಿಕೆಮಕ್ ಹೋಗ್ಬೇಡ, ಸುಮ್ಮನೆ ತುಳಿಯೋದ್ ಕಲ್ತ್ಕ. ಹಾ ಆವಾಗಲೇ ನೀನು ಸೈಕಲ್ ತುಳಿಯಕ್ ಆಗೋದು. ನೀನ್ ಹಿಂಗೆ ಹೆದ್ರಿಕೆಂಡ್ರೆ ಅಷ್ಟೇನೆ, ಕಲಿಯಲ್ಲ ಇವತ್ತು. ಹ್ಞೂ ಹಂಗೆ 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 ಹೋಗು, ತುಳ್ಕೊಂಡು ಹೋಗು.
ಯಪ್ಪ ಯಪ್ಪ ಸಾಕು ಬಾರಪ್ಪ, ಇಟ್ಲ ತಿರ್ಗಿಸ್ಕೊಂಬನ. ತಿರ್ಗಲ್ಲಿ ಅವ್ರ ಮಂತಕ್ ಹೋಗುತ್ತೆ, ಅಲ್ಲೆಲ್ಲ ಕುರಿ ದನ ಎಲ್ಲ ಇದಾವೆ. ಯಪ್ಪ ಹಿಡ್ಕೊ ಬಾ, ಇಳಿತೀನಿ, ತಿರ್ಗಿಸ್ಕೊಂಬನ ಈ ಕಡೆಗೆ.
ಸರಿ ಸರಿ ಇರು, ಬಂದೆ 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 ಇರು, ಹಿಡ್ಕೊಂತೀನಿ ಇಳಿವೆ ನಿಧಾನಕ್ಕೆ. ಹ್ಞೂ ಇಳಿ, ಹಿಡ್ಕೊಂಡಿದ್ದೀನಿ ನಿಧಾನಕ್ಕೆ ಇಳಿದು ಇತ್ಲಾಗ ತಿರ್ಗಿಸ್ಕೆ, ಇತ್ಲಾಗೆ ಹೋಗೋಣ. ಹಾ ಅತ್ಲಾಗ ಬೇಡ ಮನೆ ಕಡಿಕೆ.
ನೋಡ್ದೇನ ರಂಗ, ನಾನು ಹೆಂಗ್ ತುಳ್ದೆ ಸೈಕಲ್? ನನಗೂ ಬರುತ್ತೆ ಈ ಪಟ ಸೀಟ್ ತುಳಿಯಕ್ಕೆ, ಗೊತ್ತಾ? ನಾನು ನೋಡ್ದೆ ಹೇಳಪ್ಪ, ನಿಮ್ಮ ಅಪ್ಪ ಹಿಂದ್ ಹಿಡ್ಕೊಂಡೈತೆ, ನೀನ್ ತುಳಿತಾ ಇದ್ಯಾ. ಹಾ ಒಬ್ನೇ ತುಳಿ ನೋಡೋಣ, ನಿನಗ್ ಬರುತ್ತಾ ಇಲ್ವಾ ಅಂತ ಅವಾಗ ಗೊತ್ತಾಗುತ್ತೆ. ಇಟ್ಕೊಂತೀನಿ ಕಣೋ ನಾನು, ಅದಕ್ಕೆ ಮತ್ತೀಗ ನಮ್ಮ ಅಪ್ಪಯ್ಯ ಬಂದಿರೋದು ನನಗೆ ಕಲ್ಸಕ್ಕೆ. ಹಾ ನೋಡಿ ಇವತ್ತು ಹೆಂಗ್ ಕಲಿತೀನಿ ಅಂತ. ಹಾ
ಹ್ಞೂ ಕಣ್ಲ ಪಾಪ ಮಂಜ, ಕಲಿತೀಯಾ? ಹತ್ತು, ಹೆದರಿಕೆ ಬಾರ್ದು ಅಷ್ಟೇನೆ. ಹೆದರಿಕೆ ಅಂದಂಗೆ ಧೈರ್ಯವಾಗಿ ತುಳಿಬೇಕು, ಆವಾಗಲೇ ಕಲಿಯೋದು ನೀನು. ಹಾ ಹೆದರಿಕೆಂಡೋಟುನು ಬರಲ್ಲ ನಿನಗೆ. ಹತ್ತು ಹತ್ತು.
ಬಾ, ಹಿಡ್ಕೊಂಡಿದ್ಯೇನಪ್ಪ, ಹಿಡ್ಕೊಂಡಿದ್ಯೆ?
ಹಿಡ್ಕೊಂಡಿದ್ದೀನಿ, ನೀನೇನು ಹಿಂದಕ್ಕೆ ತಿರುಗಬೇಡ, ಸುಮ್ಮನೆ ಮುನ್ನ ನೋಡ್ಕೊಂಡು ತುಳಿಯೋದ್ ಕಲ್ತ್ಕ. ಹಾ
ಅಯ್ಯೋ ರಂಗ, ಬೆಲ್ಲಿಲ್ಲ ಬೇಕಿಲ್ಲ, ಮ್ಯಾಲ್ ಬಿಟ್ರೆ ಕೇಸಿಲ್ಲ, ತೆಗಿ ತೆಗಿ ಸೈಡಿಗೆ ಹೋಗುವ.
ತುಳಿ ಪಾಪ ತುಳಿ.
ಹ್ಞೂ, ಹಂಗೆ ಬಾರೋ ಮಂಜ, ಬಾ ಬಾ ಮುಂದಕ್ಕೆ ಹಂಗೆ ತುಳ್ಕೊಂಡು. ಹ್ಮ್ ಕೆಳಕ್ ನೋಡ್ಬೇಡ, ಮುಂದಕ್ ನೋಡ್ಬೇಕು.
ಹ್ಞೂ ನೋಡಪ್ಪ, ಇವಾಗ ಹೆಂಗ್ ತುಳ್ಕೊಂಡು ಹೋಗ್ತೀಯ? ಇಷ್ಟೇ ಅಪ್ಪ ಸೈಕಲ್ ತುಳಿಯೋದು. ಹೆದ್ರಿಕೆ ಅಂದಂಗೆ ತುಳಿದ್ರೆ ಜಲ್ದ್ ಕಲ್ತ್ಕೋಬೋದು. ಹ್ಞೂ ನಡಿ ಹಂಗೆ ತುಳ್ಕೊಂಡು ಮಂತಕಾನನ.
ಹೌದೇನಪ್ಪ, ನೀನ್ ಕೈ ಬಿಟ್ಟು ನಿಂತಿದ್ಯೇನ್ ಅವಾಗಿಂದ ಹಿಡ್ಕೊಂಡಿಲ್ವೇ?
ಇಲ್ಲ ಕಣೋ, ಹಿಡ್ಕೊಂಡಿಲ್ಲ ನೋಡು, ನೀನು ಒಬ್ನೇ ತುಳಿತಾ ಇದೀಯ ಇವಾಗ. ಹ್ಞೂ ನಡಿ ತುಳ್ಕೊಂಡು ಹಂಗೆ ಅಷ್ಟು ದೂರನ.
ನಾನು ಸೈಕಲ್ ತುಳಿಯೋದ್ ಕಲ್ತ್ಕೊಂಡೆ, ಕೇಕಕಲೆ ಕೇಕಕಲೆ.
ಹ್ಞೂ ಕಲ್ತ್ಕೊಂಡ್ಬಿಟ್ಟೆ ಕಣ್ಪಾಪ. ಹಿಂಗೇನೆ ದಿನಾನ ಒಂದ್ ಎರಡು ರೌಂಡು ತುಳಿ ಇಲ್ಲಿ ತಕೊಂಬಂದು ಸೈಕಲ್. ಹ್ಞೂ ಅವಾಗ ತಾನ್ ತಾನಾಗೆ ಬರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಅಪ್ಪಯ್ಯ ನನಗೆ ಸೈಕಲ್ ತುಳಿಯೋದ್ ಕಲಿಸ್ಬಿಡ್ತು. ಹಾ ನಿಮ್ಗೂನು ಹಿಂಗೆ ನಿಮ್ಮ ಅಪ್ಪಯ್ಯ ಸೈಕಲ್ ತುಳಿಯೋದ್ ಕಲ್ಸಿತ್ತಾ ಚಿಕ್ಕ ಹುಡುಗರಿದ್ದಾಗ ನೀವು? ಹಂಗಿದ್ರೆ ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಯಾರ್ಯಾರಿಗೆ ಹಾ ಅಪ್ಪ ಅಂದ್ರೆ ಇಷ್ಟ ಅವರೆಲ್ಲರೂ ಅಪ್ಪ I love you ಅಂತೇಳಿ ಕಮೆಂಟ್ ಮಾಡ್ರಿ. Tata, bye bye, see you.